Hi friends, welcome to NVS Truck Vlogs. Last ವಿಡಿಯೋದಲ್ಲಿ ಒಂದು ಲೋಡ್ ಮಾಡ್ಕೊಂಬಂದಿದ್ದೆ, ಮತ್ತು ಈಗ ಇನ್ನೊಂದು ಲೋಡ್ಗೆ ವೆಯ್ಟಿಂಗು. ಅವಳು ವೆಯ್ಟಿಂಗ್ ಏನಿಲ್ಲ, ಹೋಗ್ಬೇಕು ಮಾರ್ನಿಂಗು. ಇನ್ನು ಇನ್ನೊಂದು ಲೋಡ್ ಮಾಡ್ಕೊಂಬಂದು ಬಿಡಬೇಕು ಗಾಡಿ. ಗಾಡಿ ಆಲ್ರೆಡಿ ಒಂದು ಲೋಡ್ ಮಾಡ್ಕೊಂಬಂದಿದ್ವಲ್ಲ, ಅದು ಕೆಳಗಡೆ ಇಳಿಸ್ಬಿಟ್ಟಿದ್ದೀವಿ ಪಾರ್ಕಿಂಗಲ್ಲಿ. ಮತ್ತು ಇನ್ನೊಂದು ಲೋಡ್ ಮಾಡ್ಕೊಂಬಂದು ಎರಡು ಲೋಡ್ ತುಂಬ್ಕೊಂಡು ಹೊಸೂರೊಂದು, ನಾಗಪಟ್ಟಣಂ ಒಂದು ಅಂತ ತಮಿಳ್ನಾಡು ಹೋಗೋಣ. ಏನು ಈ ಟ್ರಿಪ್ಪು ತುಂಬ ದಿನ ಲಾಸ್ ಆಯಿತು, ತುಂಬ ದಿನ ಹಾಲ್ಟ್ ಆಗೋಯ್ತು ಗಾಡಿ. ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಬೇಕು ನಾವು. ಯಾವಾಗಲೂ ನಡೆಯಲ್ಲ, ಒಂದೊಂದು ಟ್ರಿಪ್ ಈ ಥರ ಆಗುತ್ತೆ. ಬನ್ನಿ, ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ, ಸೆಕೆಂಡ್ ಲೋಡ್ಗೆ ಮಾರ್ನಿಂಗ್ಗೆ ಹೋಗಬೇಕು, ನೋಡೋಣ. ಇವರು ಲೋಡ್ ಅಂತೂ ಆಯಿತು. ಲೋಡ್ ಮಾಡಬೇಕಾದ್ರೆ ವಿಡಿಯೋಸ್ ಮಾಡಿಲ್ಲ, ಯಾಕೆಂದರೆ ಮೊಬೈಲ್ ಅಲೋ ಇಲ್ಲ ಅಂತೆ ಇಲ್ಲಿ ಕಂಪ್ನಿಯಲ್ಲಿ. ಏನು ಲೋಡು ಅಂದರೆ ನಾಲ್ಕೇ ನಾಲ್ಕು ಡ್ರಮ್ಮು ಗುರು, ಅದೇನೋ ಕೆಮಿಕಲ್ ಡ್ರಮ್ಮು ನೋಡಿ ಅಷ್ಟೇ ಬಂದಿರೋದು. ಮತ್ತು ಇನ್ನೊಂದು ಲೋಡ್ ಇಳಿಸಿದ್ದೀವಲ್ಲ, ಅದನ್ನು ಹಾಕ್ಕೊಂಡು ಅನ್ಲೋಡ್ಗೆ ಹೋಗ್ಬೇಕು. ಬನ್ನಿ ಗುರು, ಬಿಲ್ಲೆಲ್ಲ ಬಂತು, ಲೋಡ್ ಆಯಿತು. ಗೇಟಲ್ಲಿ ಎಂಟ್ರಿ ಮಾಡಿಸ್ತಿದ್ದೀವಿ. ಬರೀ ನಾಲ್ಕೇ ಡ್ರಮ್ಮು ನೋಡಿ ಅಷ್ಟೇ ಕೂತಿರೋದು ಗಾಡಿಯಲ್ಲಿ, ಹಗ್ಗ ಎಲ್ಲ ಕಟ್ಕೊಂಡಿದ್ದೀವಿ. ಈಗ ಬೇಡ, ಈಗ ಅಲ್ಲಿ ಲೋಡು ಇಳಿಸಿದ್ದೀವಲ್ಲ ಅಲ್ಲಿಗೆ ಹೋಗಿ ಅದನ್ನು ಲೋಡ್ ಹಾಕ್ಕೊಂಡು ನೈಟ್ ಬಿಡೋದೆ. ಬರೋಡಾಯಿಂದ ಹೊಸೂರು ಒಂದು ಡೆಲಿವರಿ, ಡ್ರಮ್ ಎಲ್ಲ ಹೊಸೂರು. ಮತ್ತು ಈಗ ಅಲ್ಲಿ ಇಳಿಸಿರೋದು ಬಂದು ನಾಗಪಟ್ಟಣಮು. ಮತ್ತು ಹೊಸೂರಲ್ಲಿ ಹೋಗಿ ಅದನ್ನು ಇಳ್ಸೋಕೆ ಇದನ್ನು ಖಾಲಿ ಮಾಡಬೇಕು. ಡಬಲ್ ಲೋಡ್ ಬಂದರೆ ತುಂಬ ಹಿಂಸೆ. ಬನ್ನಿ, ಇದು ಯಾವುದು ದೊಡ್ಡ ಕಂಪ್ನಿ ನೋಡಿ, ಫ್ಲ್ಯಾಗು ದೊಡ್ಡ ಫ್ಲ್ಯಾಗ್ ಹಾರಿಸಿದ್ದಾರೆ. ಒಳ್ಳೆ ಕಂಪ್ನಿಗಳಿದ್ದಾವೆ, ಭಯಂಕರ ದೊಡ್ಡ ದೊಡ್ಡ ಎಲ್ಲ ಕಂಪ್ನಿಗಳಿದ್ದಾವೆ ಇಲ್ಲಿ ನೋಡಿ. ಈ ಟೋಲಲ್ಲಿ ಫುಲ್ಲು ಜಾಮ್ ಆಗಿದೆ, ಒಂದು 5 ನಿಮಿಷ ಆಯಿತು. ಇದು ಕ್ಯಾಶ್ ಕಟ್ಟಬೇಕಂತೆ ಗುರು, 200 ಚಿಲ್ಲರೆ. ನೋಡಿ, Mumbai to Delhi expressway almost ready ಆಗಿದೆ, ಇನ್ನೂ ಟೋಲ್ ಓಪನ್ ಇಲ್ಲ. ಒಂದು ಸೈಡ್ 4 ಗಾಡಿಗಳು.
ಈ ರೋಡಲ್ಲಿ ಗಾಡಿ ಅಂತೂ ಶೇಕ್ ಆಗಲ್ಲ ಗುರು. ಈ ನಮ್ಮ ಗಾಡಿಗೆ ಸ್ವಲ್ಪ ಸಸ್ಪೆನ್ಷನ್ ಅಷ್ಟು ಚೆನ್ನಾಗಿ ಕೊಟ್ಟಿಲ್ಲ. ಬರೋದು ಬೆನ್ಸ್ ಆದರೆ ಸೂಪರಾಗಿರುತ್ತೆ. ಬಾಂಬೆಯಿಂದ ಡೆಲ್ಲಿ ಒಂದೇ ರೋಡೇ ಇದು ನೋಡಿ. ಯಪ್ಪ, ಭಯಂಕರ ಮಾಡಿದ್ದಾರೆ. ಇನ್ನೂ ಟೋಲ್ ಓಪನ್ ಇಲ್ಲ. ರೋಡ್ ಮಾತ್ರ ಸೂಪರಾಗಿದೆ ಗುರು. ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಲೋಡ್ ಮಾಡ್ಕೊಂಡು ಎಲ್ಲ ಲೆಕ್ಕಾಚಾರ ಮಾಡಿಕೊಂಡು ಬಿಟ್ಟಿದ್ದೀವಿ. ಈಗ ಬರೋಡ ಬಿಟ್ಟಿದ್ದೀವಿ. ಬರೋಡದಿಂದ ಸೀದಾ ಈಗ ಯಾವ ರೂಟಲ್ಲಿ ಹೋಗೋದು ಅಂದರೆ ಸೂರತ್ ಟೋಲ್ ಬಿಟ್ಟು ಮುಂದೆ ಹೋಗಿ ಲೆಫ್ಟು ಸೀದಾ ಇಲ್ಲಿಂದ ನಾಸಿಕ್ಕು, ನಾಸಿಕ್ಕಿಂದ ಪಂಢರಪುರ, ಪಂಡ್ರಾಪುರದಿಂದ ಬಿಜಾಪುರ, ಬಿಜಾಪುರದಿಂದ ಹೈವೇ ಬೆಂಗಳೂರು. ಬನ್ನಿ ಹೋಗೋಣ. ಏನು ಗುರು ಜಾಮು ಆಗಿದೆ ಇಲ್ಲಿ, ಏನೋ ಆಗಿದೆ ಆಕ್ಸಿಡೆಂಟ್. ಅಯ್ಯಪ್ಪ, ಲಾರಿ ಗುರು ಭಯಂಕರ ಆಗಿದೆಪ್ಪ. ಏನು ಲಾರಿ, ಎರಡು ಲಾರಿ, రెండు ಲಾರಿ ಇಲ್ಲ. ಟಿಪ್ಪರ್ ಅವನು ಇಲ್ಲೆಲ್ಲ ಟಿಪ್ಪರನ್ನು ಲೆಫ್ಟಿಂದ ಬಂದು ಕಟ್ ಮಾಡಿದ್ದಾನೆ.
ಏನ್ ಮಾಡ್ತಾ ಇಲ್ಲ ನಂತೆ.
ರೋಡಲ್ಲಿ ಇವೆಲ್ಲ ಮಾಮೂಲಿ. ಈ ಅಹಮದಾಬಾದು ಬಾಂಬೆ ಹೈವೇ ಇದೆಯಲ್ಲ, ಈ ರೋಡಲ್ಲಂತೂ ಭಯಂಕರ ಟ್ರಾಫಿಕ್ ಇರುತ್ತೆ ನೋಡಿ. ಈ ಥರ ಆಕ್ಸಿಡೆಂಟ್ ಎಲ್ಲ ಆಗ್ಬಿಡುತ್ತೆ. ನೈಟಲ್ಲಂತೂ ಭಾರಿ ಕೇರ್ಫುಲ್ಲಾಗಿ ಬರ್ಬೇಕು ಈ ರೋಡಲ್ಲಿ. ಬರೀ ಲಾರಿನೇ ಇರ್ತವೆ ಗುರು, ಬೇರೆ ಗಾಡಿನೇ ಇರೋಲ್ಲ ಜಾಸ್ತಿ. ಬರೀ ಲಾರಿ ಲಾರಿ ಲಾರಿ. ತುಂಬ ಸೇಫ್ಟಿಯಾಗಿ ಓಡಿಸ್ಬೇಕು ಈ ರೋಡಲ್ಲಿ ಮಾತ್ರ.
ಗುರು ಬರ್ಬೇಕಾದ್ರೆ ಎಲ್ಲ ಸುತ್ಕೊಂಡ್ ಬಂದ್ಬಿಟ್ರಲ್ಲ, ಅದರಿಂದ ಹೋಗ್ಬೇಕಾದ್ರೆ ಆಫೀಸಲ್ಲಿ ಕೇಳಿದೆ ಯಾವ ಥರ ಹೋಗ್ಬೇಕು ಅಂತ. ಅವ್ರು ಕ್ಲೀನಾಗಿ ಬರ್ಕೊಟ್ರು, ಇಂತಿಂಥ ಊರ ಮೇಲೆ ಹೋಗ್ಬಿಡು ಅಂತ. ಬಟ್ ಈ ಆ ರೋಡಲ್ಲಿ ಹೋಗ್ತಾ ಇದ್ರೆ ಒಂದು ಗಾಡಿ ಹೋಗ್ತಿಲ್ಲ, ಒಂದು ಗಾಡಿ ಬರ್ತಿಲ್ಲ ಗುರು. ಯಾವ ರೋಡ್ ಮಾತ್ರ ಪರವಾಗಿಲ್ಲ, ಡಬಲ್ ಸಿಂಗಲ್ ರೋಡೇ. ರೋಡ್ ಮಾತ್ರ ಟಾಪ್ ಅಂಡ್ ಟಾಪ್ ರೋಡು ಚೆನ್ನಾಗಿದೆ. ಬಟ್ ಗಾಡಿಗಳೇ ಓಡಾಡ್ತಿಲ್ಲ. ಬೇರೆ ಸ್ಟೇಟ್ಗಳು ಬಂದರೆ ಸ್ವಲ್ಪ ಭಯನೇ ಅಲ್ವಾ? ನಮ್ಮ ಸ್ಟೇಟಲ್ಲಾದರೆ, ಕರ್ನಾಟಕದಲ್ಲಾದರೆ ಥರ ಸ್ವಲ್ಪ ಧೈರ್ಯ ಇರುತ್ತೆ. ಇಲ್ಲೆಲ್ಲ ಬಂದು ಈ ಥರ ರೋಡ್ಗಳಲ್ಲಿ ಬಂದರೆ ಹೇಗೆ? ಎಲ್ಲ ಗಾಡಿಗಳು ಓಡಾಡ್ತಿರ್ತವೆ. ತಮಿಳ್ನಾಡು ಗಾಡಿಗಳೆಲ್ಲ ಇದೇ ರೋಟಲ್ಲೇ ಓಡಾಡೋದು ಅಂತ ಹೇಳಿದ್ರು. ಬಟ್ ನೋಡಿದ್ರೆ ಒಂದು ಗಾಡಿನೂ ಆಪೋಸಿಟ್ ಬರಲಿಲ್ಲ, ಒಂದು ಗಾಡಿನೂ ನನಗೆ ಸಿಗಲಿಲ್ಲ. ರೋಡ್ ಮಾತ್ರ ಪರವಾಗಿಲ್ಲ. ಬೇರೆ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಹೋಗ್ತಾ ಇರೋದಷ್ಟೇ. ಬನ್ನಿ ಹೋಗೋಣ ಬನ್ನಿ. ಘಾಟ್ ಅಂತೂ ಭಯಂಕರ ಇದೆ ಗುರು, ಭಯಂಕರ ಗಾಡಿಗಳು ಬಿದ್ದೋಗಿದಾವೆ ರೋಡಲ್ಲಿ, ಬರೀ ಆಕ್ಸಿಡೆಂಟ್ಗಳು. ಎಲ್ಲ ಸೈಡ್ಗೆ ಹಾಕ್ಬಿಟ್ಟಿದ್ದಾರೆ ಗಾಡಿಗಳೆಲ್ಲ. ಫುಲ್ ಅಪ್ಪಿದೆ ಇದು. ಅಣ್ಣ ಹೊಡಿತಾ ಇದ್ದಾನೆ. 1110 ಟನ್ನೇಜ್ ಕಡಿಮೆ ಇದ್ರೆ ಆರಾಮಾಗಿ ಹೋಗುತ್ತೆ, ಟೆನ್ಷನ್ ಇಲ್ದಿರ. ಓವರ್ ಟನ್ನೇಜ್ ಗಾಡಿಗಳು ಬಂದರೆ ಅಂತೂ ಭಾರಿ ಹಿಂಸೆ ಗುರು ಈ ರೋಡಲ್ಲಿ. ಫುಲ್ ಡೌನ್ ಅದು ಹತ್ತು ಕಡೆಯಿಂದ. ಇಲ್ಲಿ ನೋಡಿ ಗುರು, ಇಲ್ಲಿ ರೈಟ್ ಫುಲ್ ಟರ್ನ್ ತಗೊಂಡು ಅಲ್ಲಿ ಹತ್ತಾ ಇದಾವೆ ನೋಡಿ ಗಾಡಿಗಳು. ಅಲ್ಲಿ ಹತ್ಬೇಕು, ಹಂಗ್ ಬರ್ತಿದ್ದಾವೆ.
ಫುಲ್ ಟರ್ನಿಂಗ್ ನೋಡಿ ಇದು. ಮುಂದೆ ಒಂದು 4 ಗಾಡಿಗಳು ಹೋಗ್ತಿದ್ದಾವೆ. ಟಿಪ್ಪರ್ ಬೇರೆ ಹೋಗ್ತಿದೆ ಗುರು. ಫುಲ್ ಟನ್ನೇಜ್ ಹಾಕಿರ್ತಾನೆ ನೋಡಿ. ಆಪೋಸಿಟ್ ಗಾಡಿ ಬಂದರು ಅಂತೂ ಭಾರಿ ಹಿಂಸೆ ನೋಡುವ. ದೊಡ್ಡ ಗಾಡಿ ಅದು ಕಟ್ಟಾಗಲ್ಲ. ಗಾಡಿ ಹಿಂದೆ ಕಚ್ಕೊಳೋದು ವೇಸ್ಟು. ಇದು ಘಾಟ್ ಲಾಸ್ಟು ಲಾಸ್ಟು ಅಪ್ಪು ಇದು. ಇದು ಹತ್ತದ ಘಾಟೆಲ್ಲ ಮುಗಿಯುತ್ತೆ. ಇನ್ನು 40-50 ಕಿಲೋಮೀಟ್ರ್ ಇರುತ್ತೆ ನಮಗೆ ನಾಸಿಕ್ಕು. ಹೋಗೋಣ ಆರಾಮಾಗಿ. ನಿದ್ದೆ ಬೇರೆ ಬರ್ತಾಯಿದೆ. ಟೈಮ್ ಆಯಿತು, 3 ಚಿಲ್ಲರೆ ಆಗೋಯ್ತು. ವೇಣು ನಾ ಇಬ್ಬರಿಸ್ಬಿಟ್ಟು ಗಾಡಿ ಕೊಡೋಣ, ಅವನು ಓಡಿಸ್ತಾನೆ ಮಾರ್ನಿಂಗ್ ತನಕ. ಬನ್ನಿ ಲಾಸ್ಟ್ ಟರ್ನಿಂಗಲ್ಲಿ. Hi friends, good morning. ರಾತ್ರಿ 3:30ಲ್ಲಿಗೆ ವೇಣುಗೆ ಕೊಟ್ಬಿಟ್ಟಿದ್ದೆ, ಮಲಗಿಬಿಟ್ಟಿದ್ದೆ ಎಷ್ಟೊತ್ತು. ಈಗ ನಾಸಿಕ್ ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿಂದ ಪಂಢರಪುರ ಹೋಗಿ ಪಂಢರಪುರದಿಂದ ಬಿಜಾಪುರ. ಪಂಢರಪುರ ಇನ್ನೊಂದು 150 ಕಿಲೋಮೀಟ್ರ್ ಇರಬೇಕು. ನೋಡೋಣ ಬನ್ನಿ. ರೋಡ್ ಮಾತ್ರ highway, top and top road. ಪಂಢರಪುರದಿಂದ ಸ್ವಲ್ಪ ಬಿಜಾಪುರ ತನಕ ಸ್ವಲ್ಪ ರೋಡ್ ಮಾಡ್ತಿದ್ದಾರೆ ಅದು. ನೋಡೋಣ ಬನ್ನಿ. ನಾವು ಈ ರೋಡಲ್ಲಿ ಜಾಸ್ತಿ ಓಡಾಡಿಲ್ಲ, ಬಂದೇ ಇಲ್ಲ ಬಿಡಿ, ಇದೇ ಫಸ್ಟ್ ಟೈಮು. ಬನ್ನಿ ಹೊರಡೋಣ ಆರಾಮಾಗಿ. ಈ ಮ್ಯಾಪ್ ನಂಬ್ಕೊಂಡಂತೂ ಬರಬಾರ್ದು, ಗೂಗಲ್ ಮ್ಯಾಪ್ನ. ಪಂಢರಪುರ ಸಿಟಿ ಒಳಗಡೆ ಬಂದುಬಿಟ್ಟಿದ್ದೇವೆ. ಬಟ್ ಯಾರಾದರೂ ಪೊಲೀಸ್ನವ್ರು ಹಿಡಿದ್ರೆ ಫೈನ್ ಹಾಕೋದಂತೂ ಗ್ಯಾರಂಟಿ. ಬೈಪಾಸ್ ಇದೆ, ನನಗೂ ಕನ್ಫ್ಯೂಸ್ ಆಗಿ ನಾವು ಯಾವತ್ತೂ ಬಂದಿಲ್ವಲ್ಲ, ಅದರಿಂದ ಸಿಟಿ ಒಳಗಡೆ ಬಂದುಬಿಟ್ಟಿದ್ದೀವಿ. ಬಟ್ ಗೂಗಲಲ್ಲಿ ತೋರಿಸ್ತಿರೋ ರೋಡಲ್ಲೇ ಹೋಗ್ತಾ ಇದ್ದೀವಿ. ಬನ್ನಿ. ಅಂತೂ ಇಂತೂ ಬಂದ್ವಿ ಆಲ್ಮಟ್ಟಿ ಹತ್ರ. ಬೆಳಗ್ಗೆ ಮಧ್ಯಾಹ್ನ ಇದು ಮಾಡಿದ್ದು ತರಕಾರಿ ಪಲಾವು, ಇನ್ನು ಸ್ವಲ್ಪ ಇದೆ ತಿನ್ಕೊಂಡು ಹೋಗೋಣ. ತಿನ್ಕೊಂಡು ಹೋದರೆ ಬೆಳಗ್ಗೆ ಹೊಸೂರ್ಗೆ ಹೋಗ್ಬೇಕು. ಬೆಳಗ್ಗೆ ಹೊಸೂರು ಹೋಗಿ ಒಂದು ಖಾಲಿ ಮಾಡಿ ಮತ್ತು ನಾಳೆ ನೈಟು ನಾಗಪಟ್ಟಣಂಗೆ ಹೊರಡಬೇಕು. ಅಂತೂ ಇಂತೂ ಹಿರಿಯೂರು ಟೋಲ್ ಹತ್ರ ಬಂದ್ವಿ. ವೇಣು ಕೈಗೆ ಎಬ್ಬರಿಸ್ಬಿಟ್ಟು ಕೊಡ್ಬೇಡ, ಮಲಗಿದ್ದ. ಟೀ ಕುಡ್ಕೊಂಡು ಇಲ್ಲಿಂದ ಬೆಂಗಳೂರು ತನಕ ಓಡಿಸ್ಲಿ. ನೋಡಿ ನಮ್ಮ ಗಾಡಿ ಒಂಥರ ವಿಚಿತ್ರ ಲೋಡ್ ನಮ್ಮ ಗಾಡಿಗೆ.
ಅರ್ಧ ಗಾಡಿ ಮುಂದೆ ಬಾಡಿ ಲೆವೆಲ್ ಇದೆ, ಮತ್ತು ಅರ್ಧ ಗಾಡಿ ಹಿಂದೆ ಫುಲ್ ಹೈಟ್ ಇದೆ. ಅದು ಜಾಲಿ ತುಂಬಿದ್ವಲ್ಲ ಅದು ಹಿಂದೆ ಇರೋದು, ಡ್ರಮ್ ಮುಂದೆ. ಮುಂದೆ ಹೊಸೂರಲ್ಲಿ ಎಷ್ಟು ಏನೇನು ಬಾಡಿ ಬೀಳಬೇಕು ಗೊತ್ತಾಗ್ತಿಲ್ಲ. ಕೆಳಗಡೆ ಮೇಲೆ ಹಿಂದೆ ಇರೋದೆಲ್ಲ ಕೆಳಗಡೆ ಇಳಿಸ್ಬಿಟ್ಟು ಅದನ್ನು ನಾವು ಖಾಲಿ ಮಾಡಬೇಕು. ಹೋಗೋಣ ಬನ್ನಿ. ಏನೋ ಟೀ ಕುಡಿತಾ ಇದ್ದಾರೆ, ಬರ್ತಾರೆ. ಇಲ್ಲಿ ಬೆಂಗಳೂರು ಹೊಸೂರು ತನಕ ಅವರೇ ಓಡಿಸ್ತಾರೆ ಗಾಡಿ. ಗಾಡಿ ಲೈಟಿಂಗ್ ನೋಡಿ. ಅಂತೂ ಇಂತೂ ಹೊಸೂರಲ್ಲಿ ಬಂದು ಅದು ಹಿಂದೆ ಇರೋದಲ್ಲಿ ನಿಲ್ಲಿಸ್ಬಿಟ್ಟು ಬಂದು ಖಾಲಿ ಮಾಡ್ತಿದ್ದೀನಿ ಡ್ರಮ್ಮು. ನೋಡಿ, ಆ ಥರ ಡ್ರಮ್ಮು, ಕೆಮಿಕಲ್ ಡ್ರಮ್ಮು. ಇಲ್ಲಿ ಖಾಲಿ ಮಾಡ್ಕೊಂಡು ಮತ್ತೆ ನಾಗಪಟ್ಟಣಗೆ ಅದು ಲೋಡ್ ಮಾಡ್ಕೊಬೇಕು. ಈ ಥರ ಕ್ರೈನ್ ಲೋಡಿಂಗ್ ಇದ್ದರೆ ತುಂಬ ಈಸಿ ಲೋಡಿಂಗ್ ಅನ್ಲೋಡಿಂಗು. ಕಂಪ್ನಿಗಳಲ್ಲಿ ಈ ಥರ ಇಟ್ಕೊಂಡಿರ್ತಾರೆ ನೋಡಿ, ಈಸಿಯಾಗಿ ಆರಾಮಾಗಿ ಅನ್ಲೋಡ್ ಮಾಡ್ತಾರೆ, ಟೆನ್ಷನ್ ಇಲ್ಲ. ಎರಡು ಇಳಿಸಿದ್ದಾರೆ, ಇನ್ನೆರಡು ಇದ್ದಾವೆ. ಅವರು ಡ್ರಮ್ ಅಂತ ಅನ್ಲೋಡ್ ಮಾಡ್ಕೊಂಬಂದೆ, ಮತ್ತು ಜಾಲಿ ಲೋಡ್ ಮಾಡಿಕೊಂಡೆ. ಅದೆಲ್ಲ ವಿಡಿಯೋ ಮಾಡೋಂಗಿಲ್ಲ, ಅದಕ್ಕೆ ಮಾಡಲಿಲ್ಲ. ಮುಂದೆ ನನಗೆ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ವೀಡಿಯೋಸ್ ಏನು ಮಾಡಿಲ್ಲ. ಇನ್ನೊಂದು ವಿಷಯ ಅಂದರೆ, ವೇಣು ಅವ್ರ ಮನೆಗೆ ಹೋದರು ಹಂಗೆ ಹೊಸೂರಲ್ಲಿ. ಹೊಸೂರಿಂದ ಚಿಕ್ಕಬಳ್ಳಾಪುರಕ್ಕೆ ನಾನು ಹೋಗ್ತೀನಿ, ನೀನು ಖಾಲಿ ಮಾಡ್ಕೊಂಬ ಅಂದರು. ಸರಿ ಅಂದ್ಬಿಟ್ಟು ಒಬ್ಬನೇ ಹೋಗ್ತಿದ್ದೀನಿ. ಇಲ್ಲಿಂದ ನಾಗಪಟ್ಟಣಂ ಅಂದರೆ ಇಲ್ಲಿಂದ 380 ಕಿಲೋಮೀಟ್ರ್ ಇದೆ. ಬನ್ನಿ ಹೋಗೋಣ. ನಾನು ಇದೇ ಫಸ್ಟ್ ಟೈಮ್ ಹೋಗ್ತಿರೋದು ಈ ರೋಡಲ್ಲಿನೂ. ಆರಾಮಾಗಿ ಹೋಗೋಣ ತಮಿಳ್ನಾಡು. ಫ್ರೆಂಡ್ಸ್, ಈಗ ನಾನು ಕೃಷ್ಣಗಿರಿ ಬಿಟ್ಟು ಹೋಗ್ತಾ ಇದ್ದೀನಿ. ಈ ವಿಡಿಯೋ ಲೆಂತಿ ಆಯಿತು, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮಾಡ್ಕೊಳ್ಳೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್.